ಈಗ ನೋಡಿ, ಯಾವಾಗಲೂ ಕೂಡ ಅಧಿಕಾರವನ್ನು ಹಂಚಿಕೊಂಡಾಗ ಎಲ್ಲ ಸಮುದಾಯಗಳಿಗೂ ಕೂಡ ಆ ಪಕ್ಷದ ಮೇಲೆ ಪ್ರೀತಿ ವಿಶ್ವಾಸ ಬರ್ತದೆ. ಸುಮ್ಮನೆ ಯಾರೋ ಕೆಲವೇ ಜನ ಅಧಿಕಾರ ಇಟ್ಕೊಂಡು ಬೇರೆಯವ್ರಿಗೆ ಅಧಿಕಾರ ಇಲ್ಲದೆ ಇದ್ದಾಗ ಆ ಪಕ್ಷದ ಬಗ್ಗೆ ಪ್ರೀತಿ ಆ ಜನರಲ್ಲಿ ಬರ್ತಕ್ಕಂಥದ್ದಕ್ಕೆ ಕಡಿಮೆ ಆಗ್ತದೆ. ಆ ದೃಷ್ಟಿಯಿಂದ ನಾನು ಪ್ರತಿಪಾದನೆ ಮಾಡಿದ್ದೆ. ಯಾರೆಲ್ಲ ಈಗ ಲಿಂಗಾಯತ ಸಮುದಾಯ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಅಲ್ಪಸಂಖ್ಯಾತ ಸಮುದಾಯ ಇರ್ಬೋದು, ಈ ಸಮುದಾಯಗಳಿಗೆ ಒಬ್ಬರು ಒಬ್ಬರನ್ನ ಡಿ ಸಿ ಎಮ್ಗಳನ್ನು ಮಾಡಬೇಕು. ಹಿಂದೆ ಬಿ ಜೆ ಪಿನವರು ಮಾಡಿದ್ರಂಥ ಉದಾಹರಣೆಗಳಿದ್ದಾವೆ. ಮತ್ತು ಡಿ ಸಿ ಎಮ್ ಮಾಡಿದ ಕ್ಷಣಕ್ಕೆ ಏನು ಹೊಸದಾಗಿ ಅವ್ರಿಗೆ ಇನ್ನೇನು ಬೇರೆ ಯಾವುದೇ ಸೌಲಭ್ಯ ಇಲ್ಲ. ಕ್ಯಾಬಿನೆಟ್ ಮಂತ್ರಿಗೆ ಏನಿರ್ತದೋ ಅವ್ರಿಗೂ ಅಷ್ಟೇ ಇರ್ತಕ್ಕಂಥದ್ದು. ಆದರೂ ಒಂದು ಗೌರವ ಆ ಸಮುದಾಯದ ಜನರಲ್ಲಿ, ನಮ್ಮ ಸಮುದಾಯಕ್ಕೂ ಒಂದು ಪ್ರಾತಿನಿಧ್ಯ ದೊರೆತಿದೆ. ಆ ದೃಷ್ಟಿನಲ್ಲಿ ನಮಗೂ ಕೂಡ ಒಂದು ಹೆಮ್ಮೆ ಅನಿಸುತ್ತೆ ಅಂತಕ್ಕಂಥದ್ದು. ಹ್ಞೂ ಆದ್ದರಿಂದ ಅವರು ಆ ರೀತಿ ಒಂದು ಆ ಜನರ ಪ್ರೀತಿ ನಮ್ಮ ಪಕ್ಷಕ್ಕೆ ಗಳಿಸ್ಕೊಳ್ಳಿಕ್ಕೆ ಇದು ಒಂದು ಉತ್ತಮವಾದಂತಹ ಸಾಧನ ಅಂತೇಳಿ ನಾನು ಡಿ ಸಿ ಎಮ್ ಮಾಡಬೇಕು ಅಂತೇಳಿ ಸಲಹೆ ಮಾಡಿದ್ದೆ. ಆ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅದಕ್ಕೆ ಚಾಲನೆ ಆಗಿರಲಿಲ್ಲ. ಈಗ ಮೊನ್ನೆ ಜಮೀರ್ ಅವರು ಹೇಳಿದ್ದಾರೆ, ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ, ಮತ್ತು ಭಾಳಷ್ಟು ಜನ ಕ್ಯಾಬಿನೆಟ್ ಸಚಿವರು ಕೂಡ ಈ ಒಂದು ಅಭಿಪ್ರಾಯಕ್ಕೆ ಸಹಮತ ಇದೆ. ಅಂತಿಮವಾಗಿ ನಮ್ಮ congress ಪಕ್ಷದ ಹೈಕಮಾಂಡ್ ಏನು ನಿರ್ಣಯ ಮಾಡ್ತಾರೆ ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರು ಕೂಡ ಇರ್ತೇವೆ. Thank you. ಇಲ್ಲ, ನಂದಿಲ್ಲ, ನಂದಿಲ್ವೇ ಇಲ್ಲ. ನಾನು ಆಕಾಂಕ್ಷಿನೂ ಅಲ್ಲ, ಇನ್ನು ಮುಂದೆ ಯಾವುದು ಚುನಾವಣೆ ನಿಲ್ಲೋನು ಅಲ್ಲ.